ನೀನು ಏನು ಬಾಯಲ್ಲಿ ಹೇಳುವೆಯೋ ಅದನ್ನು ನಿನ್ನ ಕಾರ್ಯದಲ್ಲಿಯೂ ಮಾಡಿ ತೋರಿಸಬೇಕು. ಯಾವಾಗಲೂ ನಿನ್ನಲ್ಲಿ ನಿನ್ನ ಮಾತಿನ ಅನುಸಾರವಾದ ಕಾರ್ಯವೂ ನಿನ್ನ ಕಾರ್ಯಕ್ಕೆ ಅನುಸಾರವಾದ ಮಾತು ಇರಬೇಕು. ಯಾವ ಕೆಲಸ ಮಾಡಿದರೂ ಜಾಗರೂಕತೆಯಿಂದಲೂ ನಿರ್ಧಾರ ಪ್ರಜ್ಞೆಯಿಂದಲೂ ಮಾಡಬೇಕು. ಒಂದು ಕಾರ್ಯ ಪೂರೈಸಿದ ಕೂಡಲೇ ಸ್ವಲ್ಪ ವಿಶ್ರಾಂತಿ ಹೊಂದಿ ಮತ್ತೊಂದು ಕಾರ್ಯಕ್ಕೆ ಸಿದ್ಧನಾಗಬೇಕು. ಆತುರದಿಂದ ಮಾಡಿದ ಕಾರ್ಯವು ಎಲ್ಲವನ್ನು ವ್ಯರ್ಥಪಡಿಸಿ ಹಾಳು ಮಾಡಿತು. ನಮ್ಮ ನಡತೆಯೇ ನಮ್ಮ ಧೈರ್ಯಕ್ಕೆ ಕಾರಣವೇ ಹೊರತು ಇತರರ ಹೇಳಿಕೆ ಕಾರಣವಾಗಲಾರದು. ನಿನ್ನ ಸಮಸ್ತ ಕೆಲಸವು ನೈಜ ಭಾವದಿಂದಲೂ ಗೌರವದಿಂದಲೂ ಅಗಲದೆಯೇ ಎಂದಿಗೂ ಅವುಗಳೊಂದೊಡಗೂಡಿ ಇರಬೇಕು. ನಾವು ಮಾಡುವ ಸತ್ಕರ್ಮ ದುಷ್ಕರ್ಮಗಳೇ ನಾವು ನಾಟುವ ಬೀಜಗಳು. ವ್ಯವಸಾಯ ಮಾಡುವವನು ಹೇಗೆ ಬೀಜಕ್ಕೆ ತಕ್ಕ ಫಲವನ್ನು ಹೊಂದುವನೋ ನಾವು ನಮ್ಮಗಳ ಕಾರ್ಯರೂಪವಾದ ಫಲವನ್ನೇ ಹೊಂದುವೆವು.